Friends, welcome back to my channel Students World of Kriju, and subscribe my channel for more videos and like this video, share this video. BA 3rd sem Kannada ಅಧ್ಯಾಯ 1 ಪೊಲ್ಲಮೆಯ ಲೇಸು ನಲ್ಲರ ಮೆಯ್ಯೋಳ್ ಪದ್ಯದ ಸಾರಾಂಶ ಭಾಗ 2. ಮುಂದುವರೆದ ಸ್ಥಿತಿಯಲ್ಲಿ ಸೂರ್ಯಾಸ್ತವಾಗಿ ಕತ್ತಲು ಕವಿದು ನೈದಿಲೆಯು ಅರಳುವ ಸಮಯದಲ್ಲಿನ ರಾಜನಾದ ಯಶೋಧರನು ನಿದ್ರೆಗೆ ಜಾರಿದನು. ಈ ಸಂದರ್ಭದಲ್ಲಿ ಅಮೃತಮತಿಯು ತನ್ನ ಪ್ರಿಯಕರನಾದ ಅಷ್ಟಾವಂಕನ ಬಳಿ ನುಸುಳಿ ಹೋದಳು. ನಿದ್ರೆಗೆ ಜಾರಿದವನಂತೆ ನಟಿಸುತ್ತಿದ್ದ ಯಶೋಧರನು ಅಮೃತಮತಿಯು ಜಾರನ ಅಥವಾ ಪ್ರಿಯಕರನ ಬಳಿ ಹೋಗುತ್ತಿರುವುದನ್ನು ಅರಿತು ತನ್ನ ಪತ್ನಿಯ ನಡತೆಯನ್ನು ಗುಪ್ತವಾಗಿ ಗಮನಿಸಿದನು. ಇದನ್ನು ಅರಿಯದ ಅಮೃತಮತಿಯು ತಡವಾದುದರ ಕಾರಣ ಅಷ್ಟಾವಂಕನನ್ನು ಸಮಾಧಾನಪಡಿಸಲಾರಂಭಿಸಿದಳು. ಇದನ್ನು ಕಂಡ ರಾಜ ಕೋಪಿತನಾದನು. ಕೋಪಗೊಂಡಿದ್ದ ಅಷ್ಟಾವಂಕನು ರಾಣಿಯು ಪ್ರೀತಿಯಿಂದ ಅವನಿಗಾಗಿ ತಂದಿದ್ದ ಹೂವಿನ ಮಾಲೆ ಮತ್ತು ತಾಂಬೂಲವನ್ನು ಚೆಲ್ಲಿದನು ಹಾಗೂ ರಾಣಿಯಾದ ಅಮೃತಮತಿಯನ್ನು ಗಿಡಗನು ಹದ್ದನ್ನು ಜಗಿದಂತೆ ಇವನು ಅವಳನ್ನು ಹೊಡೆಯಲಾರಂಭಿಸಿದನು. ಅಷ್ಟಾವಂಕನು ಅಮೃತಮತಿಯ ಸುಂದರವಾದ ಕೇಶವನ್ನು ಹಿಡಿದು ಆಕೆಯ ಕುತ್ತಿಗೆಯನ್ನು ಬಿಗಿದನು ಮತ್ತು ಅವಳನ್ನು ಕಾಲಿನಿಂದ ಒದೆಯಲಾರಂಭಿಸಿದನು. ಆದರೂ ರಾಣಿ ಕೋಪಿತಗೊಳ್ಳದೆ ಕೆರೆಯ ಹಾವಿನಂತೆ ನೆಲದ ಮೇಲೆ ಹೊರಳಾಡಿದಳು. ಮುಂದುವರೆದ ಅಮೃತಮತಿಯು ತಡವಾಗಿದೆ ನಲ್ಲನೆ, ಮುನಿಯದಿರು ಎಂದು ಅಷ್ಟಾವಂಕನ ಸಿಟ್ಟನ್ನು ಸಮಾಧಾನಪಡಿಸಲಾರಂಭಿಸಿದಳು. ಪಾತಕ ರಾಜನು ನನ್ನ ತೊಡೆಯ ಮೇಲೆ ಮಲಗಿಕೊಂಡು ನಿದ್ದೆಗೆ ಜಾರಿದ ತಕ್ಷಣವೇ ನಾನು ನಿನ್ನಲ್ಲಿಗೆ ಬಂದಿರುವೆ, ಈಗ ನನ್ನನ್ನು ನೋಡುತ್ತಾ ನಿಲ್ಲುವೆಯಾ ಎಂದು ಪ್ರಶ್ನಿಸಿದಳು. ಕಿವಿಗೆ ಇಂಪಾದ ಧ್ವನಿ, ಕಣ್ಣಿಗೆ ಇನಿದಾದ ರೂಪವನ್ನು ಧರಿಸಲು ಗಜ ತನ್ನ ಗಂಡಸುತನವನ್ನು ತ್ಯಜಿಸಿದರೆ ಸಾಕು. ಇದು ರೂಪಕ ಅಲಂಕಾರವಾಗಿದ್ದು ಜಾರನ ಹೇಡಿತನವನ್ನು ಸೂಚಿಸುತ್ತದೆ ಎಂಬ ಮಾತುಗಳ ಮೂಲಕ ಅಮೃತಮತಿಗೆ ಉಳಿದ ಗಂಡಸರು ಸಹೋದರರಂತೆ ಎಂದಳು. ಇದನ್ನೆಲ್ಲ ನೋಡುತ್ತಾ ನಿಂತ ಯಶೋಧರನ ಸ್ಥಿತಿ ಬದುಕು ಬೇಸರವಾಗಿ ತೋಳುಗಳು ಬಿಗಿದವು. ಮನಸ್ಸು ಸಿಟ್ಟನ್ನು ಹೊರಹಾಕಲು ಧೈರ್ಯ ಅಥವಾ ಸಿಟ್ಟು ಹೊರಹೊಮ್ಮತೊಡಗಿತು. ಬಂದಾಗ ಅರಸನು ಸಾಕು ಎಂಬಂತೆ ಮಾತನಾಡಿದನು. ಯಶೋಧರನು ಅಮೃತಮತಿಯನ್ನು ಕತ್ತರಿಸಲು ಮುಂದಾದ ಪ್ರಸಂಗದಲ್ಲಿ ಯಾವ ರಾಜನು ನನಗೆ ಸಮನಲ್ಲ, ನನ್ನ ದಿಗ್ವಿಜಯ ಖಡ್ಗವಿದು ಆನೆಯನ್ನಲ್ಲದೆ ನರಿಯನ್ನು ಬೇಟೆಯಾಡುತ್ತದೆಯೇ ಎಂಬ ಮಾತುಗಳ ಮೂಲಕ ಕುರೂಪ ಅಷ್ಟಾವಂಕನನ್ನು ಹಾಗೂ ಅಮೃತಮತಿಯನ್ನು ಕೊಲ್ಲಲು ಬಳಸಿದರೆ ಎಂಟು ದಿಕ್ಕುಗಳಲ್ಲಿ ಹರಡಿದ ನನ್ನ ಕೀರ್ತಿಯು ಹಾಳಾಗುವುದು ಎಂದು ಯೋಚಿಸಿದನು.
ಕೊನೆಯ ಪದ್ಯ. ಮುಂದಿನ ಪದ್ಯ ಭಾಗ. ಯಶೋಧರನು ಮೊದಲಿನಂತೆ ಶಯ್ಯಾತಳದಲ್ಲಿ ಅಮೃತಮತಿಯೊಡನೆ ಇರಲು ಬಯಸದೆ ಅವಳನ್ನು ಶತ್ರುವಿನಂತೆ ದೂರವಿಟ್ಟನು. ಆದರೂ ಅಮೃತಮತಿ ನಿಧಾನವಾಗಿ ಬಂದು ಹಿಂಬದಿಯಲ್ಲಿ ಮಲಗಿದಾಗ ಆಕೆಯ ಸ್ಪರ್ಶ ಹಿತವನ್ನು ನೀಡದೆ ಆಕೆಯ ಸ್ತನಗಳು ರಾಜನಿಗೆ ತಗುಲಿದಾಗ ಅತೀವ ಕೋಪವನ್ನುಂಟು ಮಾಡಿದವ. ಅಂದರೆ ಒಳ್ಳೆಯ ಗುಣವಿಲ್ಲದ ಸ್ತ್ರೀ ತನ್ನ ಪತಿಯ ತೋಳುಗಳಲ್ಲಿ ಮಲಗಿದರೂ ಅವನಿಗೆ ಸಂತೋಷ ನೀಡಲಾರಳು, ಬದಲಾಗಿ ಸಂಬಂಧ ಕೆಡಿಸುವಳು. ಹೇಗೆ ನೀರು ಮತ್ತು ಹಾಲು, ನೀರು ಜೇನು ಸೇರಿದಾಗ ತಮ್ಮ ಸತ್ವವನ್ನು ಕಳೆದುಕೊಳ್ಳುತ್ತವೆಯೋ, ನೀರು ಮತ್ತು ಹಾಲು ಸೇರಿದಾಗ ಹಾಲು ತನ್ನ ಮಹತ್ವವನ್ನು ಕಳೆದುಕೊಳ್ಳುತ್ತದೆ ಮತ್ತು ಜೇನು ತನ್ನ ರುಚಿಯನ್ನು ಕಳೆದುಕೊಳ್ಳುತ್ತದೆ. ಹಾಗೆ ದಂಪತಿಗಳ ಸಂಬಂಧವೂ ಕೂಡ ಕೆಡುತ್ತದೆ ಎಂಬ ಮಾತನ್ನು ಈ ಪದ್ಯದಲ್ಲಿ ಕವಿಯು ತಿಳಿಸಿರುವನು. ಇದಿಷ್ಟು ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್ ಎಂಬ ಪದ್ಯದ ಸಾರಾಂಶವಾಗಿದ್ದು, ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.